ಇತ್ತೀಚಿನ ಒಂದು ವಾರಗಳಿಂದ ನನ್ನ ವಿರುದ್ಧ ಒಂದು ಸುಳ್ಳು ಆರೋಪದ ಮತ್ತು ವಿಟ್ಲ ಪೊಲೀಸ್ ಠಾಣೆಯಲ್ಲಿ ಕೇಸು ದಾಖಲಾಗಿರ್ಬೇಕಿರ್ತಕ್ಕಂಥ ಬಗ್ಗೆ ಸ್ಪಷ್ಟೀಕರಣವನ್ನು ಈ ಮೂಲಕ ನಾನು ನೀಡಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ವಿಟ್ಲ ಪೊಲೀಸ್ ಠಾಣೆಯಲ್ಲಿ ಕೇಸು ದಾಖಲಾಗಿರ್ತಕ್ಕಂಥ ವಿಚಾರ ನನ್ನ ಮಾಧ್ಯಮದ ಮುಖಾಂತರ ನನ್ನ ಗಮನಕ್ಕೆ ಬಂದಾಗ ನಾನಿವತ್ತು ಸ್ಪಷ್ಟೀಕರಣ ಕೊಡ್ತಾ ಇರ್ತಕ್ಕಂಥ ಏನು ಅಂತ ಕೇಳಿದರೆ, ನಾನು ಮತ್ತು ಬಂಟ್ವಾಳ ತಾಲೂಕಿನ ಪುಣಚ ಗ್ರಾಮದ ನಡಸಾರು ಹರೀಶ್ ಭಟ್ ಮತ್ತು ಎಂಬರ ಜೊತೆಯಲ್ಲಿ ಪೆಟ್ರೋಲ್ ಬಂಕನ್ನು ಒಂದು ವರ್ಷಗಳ ಹಿಂದೆ ಆರಂಭ ಮಾಡಿ ಅದರಲ್ಲಿ ಹಣಕಾಸಿನ ಯಾವುದೇ ವ್ಯವಹಾರದಲ್ಲಿ ನಮ್ಮೊಳಗೆ ಯಾವುದೇ ಗೊಂದಲಗಳು ಏರ್ಪಾಡಾಗಿರಲಿಲ್ಲ. ಆದರೆ ಅವರ ವೈಯಕ್ತಿಕ ನಡವಳಿಕೆಗಳು ನನಗೆ ಸರಿ ಹೊಂದದ ಕಾರಣ ಆ ಪೆಟ್ರೋಲ್ ಬಂಕನ್ನು ಬಂದ್ ಮಾಡಿರತಕ್ಕಂಥದ್ದು ಮತ್ತು ಅದರ ಬಗ್ಗೆ ಮಾತುಕತೆಯನ್ನು ಮಾಡೋದಕ್ಕೋಸ್ಕರ 15ನೇ ತಾರೀಕಿನಂದು ನಾನು ಮತ್ತು ನನ್ನ ವಾಹನ ಚಾಲಕರಾಗಿರ್ತಕ್ಕಂಥ ಮನೋಜರ ಜೊತೆ ಹರೀಶ್ ಭಟ್ ಅವರ ಮನೆಗೆ 15ನೇ ತಾರೀಕಿಗೆ ತೆರಳಿದ್ದು ಹೌದು. ಮತ್ತು ಅವರ ಜೊತೆ ಚೆನ್ನಾಗಿ ಬಾಂಧವ್ಯವನ್ನು ಇಟ್ಟುಕೊಂಡು ವೈಯಕ್ತಿಕ ಅವರ ನಮಗೆ ಹಳೆಯ ಸಂಬಂಧ ಅದರ ಪ್ರಕಾರ ನಾವು ಚೆನ್ನಾಗಿ ಅಲ್ಲಿ ಬಾಯಾರಿಕೆ ಕುಡಿದು 10-15 ನಿಮಿಷ ಅಲ್ಲಿ ಅವರ ತಂದೆ ತಾಯಿ ಮತ್ತು ಅವರ ಹೆಂಡತಿ 4 ಜನ ಇದ್ದಾಗ ಅವರೆಲ್ಲರ ಜೊತೆ ಚೆನ್ನಾಗಿ ಮಾತಾಡಿ ನಾನು ಸುಖ ದುಃಖ ಮಾತಾಡಿ ಪುತ್ತೂರಿಗೆ ಬಂದಿರತಕ್ಕಂಥದ್ದು. ಮತ್ತು ಪುತ್ತೂರಿನಲ್ಲಿ ಸಂಜೆ ಹೊತ್ತಿಗೆ ಅವರು ಬಂದು 4 ಗಂಟೆಯಿಂದ 7:30 ಗಂಟೆ ತನಕ ಪುತ್ತೂರಿನಲ್ಲಿ ನಮ್ಮ ಇಬ್ಬರ ಮಧ್ಯೆ ಈ ವ್ಯವಹಾರದ ವಿಚಾರವಾಗಿ ಮಾತುಕತೆ ನಡೆದಿರ್ತಕ್ಕಂಥದ್ದು ಸತ್ಯ. ಇದು ಬಿಟ್ಟು ಅವರು 19ನೇ ತಾರೀಕು ರಾತ್ರಿ 10:30 ಗಂಟೆಗೆ ವಿಟ್ಲ ಪೊಲೀಸ್ ಠಾಣೆಗೆ ಬರ್ತಾರೆ ಮತ್ತು ನಾನು ತಲ್ವಾರನ್ನು ಜಳಪಿಸಿ ಅಲ್ಲಿ ಬೆದರಿಕೆಯನ್ನು ಹಾಕಿದ್ದು ಅಂತ ಹೇಳುವಂಥ ಸುಳ್ಳು ಆರೋಪವನ್ನು ಏನು ಮಾಡಿದ್ದಾರೆ. ನಾನು ಇವತ್ತು ಸ್ಪಷ್ಟವಾಗಿ ಹರೀಶ್ ಭಟ್ ಮತ್ತು ಅವರ ಪತ್ನಿ ಶ್ರೀದೇವಿ ಅವರಿಗೆ ಈ ಮೂಲಕ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ನಾನು ನಿಜವಾಗಿ ತಲವಾರನ್ನು ಹಿಡ್ಕೊಂಡು ಅವರ ಮನೆಗೆ ಹೋಗಿ ಬೆದರಿಕೆ ಹಾಕಿದ್ದು ಅಂತ ಹೇಳಿದ್ದು ಸತ್ಯ ಅಂತ ಆದರೆ ನೀವು ಹೇಳಿದ ಜಾಗಕ್ಕೆ ನಾನು ಬಂದು ಪ್ರಮಾಣ ಮಾಡಲಿಕ್ಕೆ ಸಿದ್ಧನಿದ್ದೇನೆ. ನೀವು ಅಲ್ಲ, ನಾನು ಅಲ್ಲ ಅಂತ ಹೇಳೋದನ್ನು ಪ್ರಮಾಣ ಮಾಡಲಿಕ್ಕೆ ಸಿದ್ಧನಿದ್ದೇನೆ. ನೀವು ಒಳ್ಳೆಯ ಮನುಷ್ಯರು ಅಂತಾದರೆ ನೀವು ಒಳ್ಳೆಯ ಜಾಗಕ್ಕೆ ಬಂದು ಪ್ರಮಾಣ ಮಾಡಬೇಕು. ನಾನು ಬಂದು ಮನೆಗೆ ಬಂದು ಬೆದರಿಕೆ ಹಾಕಿದ್ದೇನೆ, ತಲವಾರನ್ನು ಜಳಪಿಸಿದ್ದೇನೆ, ಹೆಂಗಸರ ಮೇಲೆ ಬೆದರಿಕೆ ಹಾಕಿದ್ದೇನೆ ಹೇಳೋದನ್ನು ಸಾಬೀತುಪಡಿಸಬೇಕು ಅಂತ ಹೇಳುವಂಥ ಪಂಥಾಹ್ವಾನವನ್ನು ಈ ಸಂದರ್ಭದಲ್ಲಿ ನೀಡ್ತಾ ಇದ್ದೇನೆ. ಎರಡನೇದು, ಕೆಲವು ವಿಘ್ನ ಸಂತೋಷಗಳಿದ್ದಾರೆ. ನಾನು 29 ವರ್ಷಗಳಿಂದ ಹಿಂದೂ ಸಂಘಟನೆಗಳಲ್ಲಿ ಅನೇಕ ಕಾರ್ಯವನ್ನು ಮಾಡಿ ಇವತ್ತು ಬಂದಿರತಕ್ಕಂಥವ. ವಿಘ್ನ ಸಂತೋಷಗಳಿಗೆ ಇವತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ನನ್ನನ್ನು ನನ್ನ ಮಾನವನ್ನು ಹಾಳು ಮಾಡಬೇಕು ಅಂತ ಹೇಳುವಂಥ ದೃಷ್ಟಿಯಿಂದ ಇವತ್ತು ಅನೇಕ ಪೋಸ್ಟ್ಗಳು ಬರ್ತಾ ಇರ್ತಕ್ಕಂಥದ್ದು, ಸಾಮಾಜಿಕ ಜಾಲತಾಣಗಳು ಬರ್ತಾ ಇರ್ತಕ್ಕಂಥ ನಾನು ನೋಡ್ತಾ ಇದ್ದೇನೆ. ಅವರಿಗೆ ಸ್ಪಷ್ಟವಾಗಿರ್ತಕ್ಕಂಥ ಸಂದೇಶವನ್ನು ಹೇಳ್ತಾ ಇದ್ದೇನೆ. ನನ್ನ 29 ವರ್ಷಗಳಿಂದ ಇವತ್ತಿನ ತನಕ ನಾನು ವ್ಯಾವಹಾರಿಕವಾಗಿರ್ಬೋದು ಅಥವಾ ಸಾಮಾಜಿಕ ಅಥವಾ ಸಂಘಟನಾ ಕಾರ್ಯದಲ್ಲಿ ನಾನು 100ಕ್ಕೆ 100 ಸ್ವಚ್ಛವಾಗಿದ್ದೇನೆ ಮತ್ತು ಯಾವುದೇ ಕಪ್ಪು ಚುಕ್ಕೆ ಇಲ್ಲದ ರೀತಿಯಲ್ಲಿ ನನ್ನ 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 ಮನಸ್ಸಿಗೆ ಯಾವುದೇ ತಪ್ಪುಗಳಿಲ್ಲದ ರೀತಿಯಲ್ಲಿ ಕೆಲಸ ಮಾಡ್ತಾ ಬಂದಿರತಕ್ಕಂಥದ್ದು. ಇದರಲ್ಲಿ 100ಕ್ಕೆ 100 ಸ್ಪಷ್ಟ. ನಾನು ಇವತ್ತು ಹೇಳ್ತಾ ಇದ್ದೇನೆ, ಪೆಟ್ರೋಲ್ ಬಂಕಿನ ವಿಚಾರದಲ್ಲಿರ್ಬೋದು, ಈ ಘಟನೆಯ ವಿಚಾರದಲ್ಲಿರ್ಬೋದು, ಯಾರಾದರೂ ಇದ್ದರೆ ನೇರವಾಗಿ ನನ್ನ ಎದುರು ಪ್ರಶ್ನೆಯನ್ನು ಮಾಡಬೇಕು, ಏನಾಗಿದೆ ಅಥವಾ ಏನು ನಡೆದಿದೆ, ನೀವು ತಲವಾರನ್ನು ಹಿಡ್ಕೊಂಡು ಹೋಗಿರ್ತಕ್ಕಂಥ ಹೌದಾ ಅಂತ ಹೇಳುವಂಥ ಪ್ರಶ್ನೆಯನ್ನು ಮಾಡಬೇಕು. ಅದು ಬಿಟ್ಟು ಸುಮ್ಮನೆ ಈ ರೀತಿಯ ಕೆಟ್ಟ ಸಂದೇಶಗಳನ್ನು ಕೊಡುವಂಥದ್ದು ಅದು ಸಮಾಜಕ್ಕೆ ಅಷ್ಟು ಒಳಿತಲ್ಲ. ನನ್ನ ವ್ಯಕ್ತಿತ್ವಕ್ಕೆ ಒಂದು ಚೂರು ಧಕ್ಕೆ ಇದರಿಂದ ಬರಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂತ ಹೇಳಿದ್ರೆ ನಾನೇನು ಅಂತ ಹೇಳುವಂಥದ್ದು ನನ್ನ ಹಿತೈಷಿಗಳಿಗೆ, ನನ್ನ ಬಂಧುಗಳಿಗೆ, ನನ್ನ ಮಿತ್ರರಿಗೆ, ನನ್ನ ಜೊತೆ ಇರತಕ್ಕಂಥ ಕಾರ್ಯಕರ್ತರಿಗೆ 100ಕ್ಕೆ 100 ಗೊತ್ತಿದೆ. ಇದರಿಂದ ನೀವು ನನ್ನ ಮಾನವನ್ನು ಕಳಿಬೋದು, ನನ್ನ ವ್ಯಕ್ತಿತ್ವವನ್ನು ಇದು ಮಾಡ್ಬೋದು ಅಂತ ಯೋಚನೆ ಮಾಡಿದರೆ ನನ್ನ ಆತ್ಮಶಕ್ತಿ ಮತ್ತು ನನ್ನ ಕ್ಷಾತ್ರ ತೇಜಸ್ಸನ್ನು ಮಟ್ಟ ಹಾಕುವಂಥ, ಅದನ್ನು ಹಾಳು ಮಾಡುವಂಥ ಶಕ್ತಿ ಇವತ್ತು ಯಾರಿಗೂ ಇಲ್ಲ, ಭಗವಂತನಿಗೆ ಬಿಟ್ಟು ಮತ್ತೆ ಯಾರಿಗೂ ಇಲ್ಲ. ಅದಕ್ಕೋಸ್ಕರ ನಾನು ಹೇಳ್ತಾ ಇರ್ತಕ್ಕಂಥದ್ದು, ಯಾರಾದರೂ ಇದ್ದರೆ ನಾನು ಯಾರಿಗಾದರೂ ಮೋಸ ಮಾಡಿದ್ದೇನೆ ಅಥವಾ ನಾನು ಯಾರಿಗಾದರೂ ಹಣಕಾಸಿನ ವಿಚಾರ ಇರ್ಬೋದು, ವ್ಯಾವಹಾರಿಕ ಇರ್ಬೋದು, ಸಂಘಟನಾತ್ಮಕ ಇರ್ಬೋದು, ಯಾರಿಗಾದರೂ ಮೋಸ ಮಾಡಿದ್ದೇನೆ, ತೊಂದರೆ ಮಾಡಿದ್ದೇನೆ ಅಂತ ಹೇಳಿದ್ರೆ ನೇರ ಯಾವುದೋ ಕ್ಷೇತ್ರದಲ್ಲಿ ಬಂದು ಹೇಳಿ ನೀವು. ನಾನು ಅವತ್ತು ಹೇಳ್ತಾ ಇರ್ತಕ್ಕಂಥ ಇವತ್ತು ಅದನ್ನೇ ಹೇಳ್ತಾ ಇದ್ದೇನೆ. ಸುಮ್ಮನೆ ಇಲ್ಲ ಸಲ್ಲದ ಆರೋಪಕ್ಕೆ ನಾನು ಕಿವಿ ಕೊಡುವಂಥ ವ್ಯಕ್ತಿಯೂ ಅಲ್ಲ, ಅದಕ್ಕೆ ಜಗ್ಗುವಂಥ ವ್ಯಕ್ತಿಯೂ ಅಲ್ಲ, ನಾನು ಅದರಿಂದ ತಲೆಗೆಡಿಸಿಕೊಳ್ಳುವಂಥ ವ್ಯಕ್ತಿಯೂ ಅಲ್ಲ. ಆದರೆ ಸಮಾಜಕ್ಕೆ ನಾನು ಇವತ್ತು ಅನೇಕ ಇವತ್ತು ನ್ಯೂಸ್ಗಳಲ್ಲಿ ಬಂದ ಕಾರಣಕ್ಕೋಸ್ಕರ ಈ ಸೃಷ್ಟೀಕರಣವನ್ನು ಕೊಡಬೇಕು ಅಂತ ಹೇಳುವ ವಿಚಾರಕ್ಕೋಸ್ಕರ ಇದನ್ನು ಕೊಡ್ತಾ ಇದ್ದೇನೆ. ಮತ್ತು ಆ ಪೆಟ್ರೋಲ್ ಬಂಕಿನ ವ್ಯಾವಹಾರಿಕ ವಿಷಯದಲ್ಲೂ ಹಾಗೆ 100ಕ್ಕೆ 100 ನಾನು ಶುದ್ಧ ಇದ್ದೇನೆ. ಕೆಲವು ಅವರ ನನ್ನ ಜೊತೆ ಇರತಕ್ಕಂಥ ಪಾಲುದಾರರಾಗಿರ್ತಕ್ಕಂಥ ಹರೀಶ್ ಭಟ್ರ ಅವರ ವೈಯಕ್ತಿಕ ನಡವಳಿಕೆಯಿಂದ ನಾನು ಅತ್ಯಂತ ಬೇಸತ್ತು ಈ ವ್ಯವಹಾರವನ್ನು ಒಂದು ಕೊನೆ ಮುಟ್ಟಿಸಬೇಕು ಅಂತ ಹೇಳುವಂಥ ವಿಚಾರದಲ್ಲಿ 5-6 ಸಲ ಮಾತುಕತೆಗಳು ಬೇರೆ ಬೇರೆಯವರ ಮುಖಾಂತರ ಆಗಿದೆ. ಕೊನೆಗೆ ನಾನು ಮತ್ತು ಅವರು ಇಬ್ಬರೇ ಕೂತ್ಕೊಂಡು ಮಾತುಕತೆ ನಡೆದಿತ್ತು. ಆದರೆ ಯಾವುದೇ ಸಂದರ್ಭ ಅವ್ರು ರಾತ್ರಿ ತನಕ ಒಂದು ಮಾತಾಡೋದು, ಮರುದಿವಸ ಒಬ್ಬ ಒಂದು ಅತ್ಯಂತ ಸಣ್ಣ ಮಟ್ಟದ ವ್ಯಕ್ತಿಯ ರೀತಿಯಲ್ಲಿ ಮಾತಾಡುವಂಥ ವ್ಯವಸ್ಥೆ ಏನಿತ್ತು, ಅದರಿಂದಾಗಿ ನಾನು ಅತ್ಯಂತ ಬೇಸತ್ತಿದ್ದದ್ದು ಹೌದು. ಆದರೆ ಇವತ್ತು ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ, ಯಾವುದೇ ಕಾರಣಕ್ಕೋಸ್ಕರ ಈ ರೀತಿಯ ಇವತ್ತು ಪತ್ರಿಕೆ ನಾನು ನೋಡಿದೆ ಮೊನ್ನೆ ಕಂಪ್ಲೇಂಟ್ ಕೊಡುವ ಒಬ್ಬಳು ಮಹಿಳೆ ಇರುವಾಗ ಹಿಂದೂ ಮಹಿಳೆಯ ಮನೆಗೆ ತಲವಾರನ್ನು ಹಿಡ್ಕೊಂಡು ಹೋಗಿದ್ದು, ಅಲ್ಲಿ ಬೆದರಿಸಿದ್ದು ಅಂತ ಹೇಳುವುದು. ನಾನು ಇವತ್ತು ಅತ್ಯಂತ ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ, ಅಸತ್ಯ ಅಧರ್ಮದ ವಿರುದ್ಧ ನಾನು ಯಾವುದೇ ಕಾರಣಕ್ಕೆ ಯಾವುದೇ ರೀತಿಯಲ್ಲಿ ಹೋರಾಟ ಮಾಡಲಿಕ್ಕೆ ನಾನು ಯಾವತ್ತೂ ಬದ್ಧನಿದ್ದೇನೆ. ಆದರೆ ನನಗೆ ಗೊತ್ತಿದೆ ಯಾವ ರೀತಿ ಯಾರ ಜೊತೆ ಹೇಗೆ ವ್ಯವಹರಿಸಬೇಕು ಅಂತ ಹೇಳುವಂಥ ನನಗೆ ಅತ್ಯಂತ ಸ್ಪಷ್ಟವಾಗಿ ಗೊತ್ತಿದೆ. ನಾನು ಇಷ್ಟು ವರ್ಷಗಳಿಂದ ಸಾಮಾಜಿಕ ಜೀವನದಲ್ಲಿ ನಾನು ಯಾವ ರೀತಿ ಕೆಲಸ ಮಾಡಬೇಕು ಅಂತ ಹೇಳಿ ಗೊತ್ತಿದ್ದೇ ನಾನು ಈ ಮಟ್ಟಕ್ಕೆ ಬೆಳೆದಿದ್ದೇನೆ. ಇದನ್ನು ಮಟ್ಟ ಹಾಕಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಭಗವಂತ ನಮಗೆ ಯಾವ ರೀತಿ ಮುನ್ನಡೆಸಬೇಕು ಅಂತ ಮಾರ್ಗದರ್ಶನವನ್ನು ಕೊಡ್ತಾರೆ, ಆ ರೀತಿಯಲ್ಲಿ ನಾವು ಮುನ್ನಡಿತೇವೆ ಅಂತ ಹೇಳುವಂಥ ಸ್ಪಷ್ಟನೆಯನ್ನು ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದೇವೆ. ಜೈ ಶ್ರೀರಾಮ್.